ಹ್ಮ್
ಕಂಪ್ಯೂಟರ್ ಕಲಿಯೋಕೆ ಅವಕಾಶ ಇದೆ ಸರ್.
ಹ್ಮ್ ಹಾ ಜನರಲ್ ಕಂಪ್ಯೂಟರ್ ಸೈನ್ಸ್.
ಆ ಕ್ಲಾಸ್ ರೂಮು ಸರ್ ಇದು.
ಹಾ.
ಬನ್ನಿ ಸರ್, ಇಲ್ಲಿ ಎಂಬತ್ತು ಕಂಪ್ಯೂಟರ್ಸ್ ಇದೆ ಸರ್.
ಹಾ.
ಸರ್, ಇದು ರಾಜ್ಯದ ಹಲವೇ ಕಾಲೇಜುಗಳಲ್ಲಿ ಇರ್ತಕ್ಕಂಥ ಸೌಲಭ್ಯಗಳಲ್ಲಿ ಒಂದು ಸರ್. ಬಹಳ ಎಲ್ಲದಕ್ಕೂ ಇಂಟರ್ನೆಟ್ ಇದೆ ಸರ್, ವೈಫೈ ಕನೆಕ್ಷನ್ ಇದೆ.
ಹಾ ಹಾ
ಇಲ್ಲಿ ಮಕ್ಕಳು ಬಂದು ಕುತ್ಕೊಂಡು ತಮ್ಮದೇ ಆದಂತಹ ಎಲ್ಲ ಮಾಹಿತಿಯನ್ನ ಇಲ್ಲಿ ಸಿಲೆಬಸ್ಗೆ ಸಂಬಂಧಪಟ್ಟಂತೆ, ಕರಿಕ್ಯುಲಮ್ ಸಂಬಂಧಪಟ್ಟಂತೆ ನೋಟ್ಸ್ ಅನ್ನ ಮಾಡ್ಕೊಳ್ಳೋದು, ಜೊತೆಯಲ್ಲಿ ಅವ್ರಿಗೆ ಬೇಕಾದಂತಹ ಡಯಾಗ್ರಾಮ್ಗಳನ್ನ ಮಾಡ್ಕೊಳ್ಳೋದು, ಇವೆಲ್ಲದಕ್ಕೂ ಕೂಡ ಎಲ್ಲ ಕಂಪ್ಯೂಟರ್ ಕೂಡ ಸಹಾಯ ಮಾಡುತ್ತೆ ಸರ್.
ಹಾ. ಹ್ಮ್ ಹ್ಮ್
ಇದೇ ನಮ್ಮ ಜನರಲ್ ಕಂಪ್ಯೂಟರ್ನ ರೂಮು. ಇಲ್ಲಿ ನಾವು ಅವರಿಗೆ ನಮ್ಮದೇ ಆದ ಸಿಲೆಬಸ್ ಅನ್ನ ಜನರಲ್ ಕಂಪ್ಯೂಟರ್ಗೆ ಟೀಚರ್ ಹೇಳೋದ್ರ ಮೂಲಕ ಒಂದು ಸರ್ಟಿಫಿಕೇಟ್ ಕೋರ್ಸ್ ಅನ್ನು ಕೂಡ ನಾವು ಮಾಡ್ತಿದ್ದೇವೆ. ಅದಕ್ಕೊಂದು ಪರೀಕ್ಷೆಯನ್ನು ಕೂಡ ಕಂಡಕ್ಟ್ ಮಾಡ್ತೇವೆ ಸರ್.
ಹಾ, ಅಂದ್ರೆ ಕಾಲೇಜ್ ಲೆವೆಲ್ ಅಲ್ಲೇ ಪರೀಕ್ಷೆ.
ಕಾಲೇಜ್ ಲೆವೆಲ್ ಅಲ್ಲೇ ಮಾಡ್ತಿದ್ದೇವೆ.
ಹಾ.
ಅದು ಜನರಲ್ ಕರಿಕ್ಯುಲಮ್ ಹೊರತುಪಡಿಸಿ ನಾವು ಸಪರೇಟ್ ಆಗಿ ಮಾಡ್ತಕ್ಕಂಥ ಒಂದು ವಿಶೇಷವಾದ ಸೌಲಭ್ಯ ಸರ್.
ಹ್ಮ್ ಈಗ ಸೈನ್ಸ್ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಅವರಿಗೆ ಅಗತ್ಯ ಇರುತ್ತೆ ಅಥವಾ ಕಂಪ್ಯೂಟರ್ ಸೈನ್ಸ್ ಬೇರೆ ಏನೋ ಇರ್ಬೋದು. ಕ- ಸೈನ್ಸ್.
ಹಾ ಸರ್, ಹಾ ಸರ್.
ಈಗ ಆರ್ಟ್ಸ್ ವಿದ್ಯಾರ್ಥಿಗಳು ಈ ಲ್ಯಾಬ್ ಅನ್ನು ಬಳಕೆ ಮಾಡ್ತಿದ್ದಾರೆ.
ಸರ್, ಈಗ ನೀವು ತಮ್ಗೆಲ್ಲ ಗೊತ್ತಿದೆ, ಈಗ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಅದೇ ಒಂದು ದೊಡ್ಡ ಸಮಸ್ಯೆ.
ಹಾ.
ಎಲ್ಲೂ ಕೂಡ ಅವರಿಗೆ ಕಂಪ್ಯೂಟರ್ ಕಲಿಬೇಕು ಕಲಿಬೇಕು ಅವಕಾಶ ಇಲ್ಲ.
ಕಲಿಯೋಕೆ ಅವಕಾಶ ಇಲ್ಲ. ಹಾ.
ಕಲಿಬೇಕು ಅಂತಂದ್ರೆ ಅವ್ರು ಹೊರಗಡೆ ಹೋಗ್ಬೇಕು, ಬೇರೆ ಸೆಂಟರ್ಗಳಲ್ಲಿ ಖಾಸಗಿಯಾಗಿ ದುಡ್ಡು ಕೊಟ್ಟು ಕಲಿಬೇಕಾಗ್ತದೆ.
ಹ್ಮ್ ಹಾ.
ಆದ್ರೆ ನಮ್ಮ ಸಂಸ್ಥೆ ಏನ್ ಮಾಡಿದೆ, ಅಂತಹ ಮಕ್ಕಳ ಕಂಪ್ಯೂಟರ್ ಕಲಿಸ್ಬೇಕು, ಅವ್ರ ಜೀವನ ನಿರ್ವಹಣೆಗೆ ಬದುಕಕ್ಕೆ ಬೇಕಾದಂತ ಅವಕಾಶ ಆಗತ್ತೆ ಅನ್ನೋ ಕಾರಣಕ್ಕಾಗಿ ನಾವು ಇಲ್ಲಿ ಅವರಿಗೆ ನಮ್ಮಲ್ಲಿ ಇಷ್ಟು ಕಂಪ್ಯೂಟರ್ನ ಕಲ್ತಿದ್ದಾರೆ, ಇಷ್ಟೆಲ್ಲ ಅವಕಾಶಗಳು ಅದರಲ್ಲಿ ಆ ಸರ್ಟಿಫಿಕೇಟ್ ಅಲ್ಲಿ ಕೊಡುವಂತದ್ರಿಂದ ನಾವು ಅವರಿಗೆ ಮೆನ್ಷನ್ ಮಾಡ್ಕೊಡ್ತೇವೆ, ಇದನ್ನೆಲ್ಲ ಕಲ್ತಿದ್ದಾರೆ ಅಂತೇಳಿ.
ಹಾ. ಹ್ಮ್ ಹಾ.
ಸೊ ಆ ಕೋರ್ಸ್ ಅನ್ನು ಎರಡು ವರ್ಷ ಮಾಡ್ತೇವೆ ಸರ್, ಅದನ್ನ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಎರಡಕ್ಕೂ ಕೂಡ.
ಹ್ಮ್
ಸೊ ಅದನ್ನ ಈ ಎಲ್ಲ ಎಂಬತ್ತು ಕಂಪ್ಯೂಟರ್ಗಳಲ್ಲಿ ಮಾಡ್ತೇವೆ ಸರ್. ಇದು ಇಂಟರಾಕ್ಟಿವ್ ಪೆನಲ್ ಸರ್. ಇದು ಇದು ಒಂದು ಸ್ಪೆ ಬಹಳ ವಿಶೇಷವಾದಂತ ಪೆನಲ್.
ಹಾ ಹಾ.
ಈ ಪೆನಲ್ ಅಲ್ಲಿ ನಾವೇನ್ ಮಾಡ್ತೇವೆ ಅಂತಂದ್ರೆ, ಮಕ್ಕಳು ಇದನ್ನ ಬಳಸ್ಕೊಂಡು ಇಲ್ಲೇ C B S C text book ಅನ್ನ ತಗೊಳ್ಳುವಂತ ಅವಕಾಶ ಇದೆ sir.
ಹ್ಮ್
C B S C text book ಅನ್ನ ತಗೊಳ್ಳುವಂತ ಅವಕಾಶ ಇದೆ.
ಹ್ಮ್
ಆ C B S C text book ಮೂಲಕ ನಾವೇನ್ ಮಾಡ್ತೇವೆ ಅಂತಂದ್ರೆ, ಇಲ್ಲಿ ಮಕ್ಕಳು ಒಂದು ಅದಕ್ಕೆ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಬರುತ್ತೆ ಸರ್.
ಹ್ಮ್ ಹಾ.
ಆ ಇನ್ಸ್ಟ್ರೂಮೆಂಟ್ಸ್ ಬಳಸ್ಕೊಂಡು ಡಯಾಗ್ರಾಮ್ ಅನ್ನ ಡ್ರಾ ಮಾಡ್ಬೋದು.
ಹಾ.
ಒಂದ್ ಕಡೆ ಟೆಕ್ಸ್ಟ್ ಬುಕ್ ಇರುತ್ತೆ, ಆಮೇಲೆ ಅದರ ಅದರ ರಿಸಲ್ಟ್ ಅನ್ನು ಕೂಡ ಅವ್ರು ನೋಡ್ಬೋದು, ಇಲ್ಲಿ ಹೇಗ್ ಬರುತ್ತೆ, ನಾವು ಮಾಡಿದ್ ಸರಿ ಇದೆಯಾ ತಪ್ಪಿದೆ ಅಂತ.
ಹ್ಮ್
ಅದನ್ನ ಇನ್ಸ್ಟ್ರಕ್ಟ್ ಮಾಡ್ಲಿಕ್ಕೆ ಒಬ್ಬ ಟೀಚರ್ ಕೂಡ ಇರ್ತಾರೆ ಸರ್.
ಹಾ.
ಆ ಸಂದರ್ಭ ಬಂದಾಗ computer sir.
ಇದು lab, Computer lab.